ಗಾಯ್ಸ್, ಎಲ್ಲರಿಗೂ ನಮಸ್ಕಾರಗಳು ಮಾಮ್ಸ್. WPL ನ ಮುಂಬೈ ಇಂಡಿಯನ್ಸ್ ಟೀಮ್ ಯಾವ ತರ ಇದೆ ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಆ್ಯಂಡ್ ಹಾಗೆ 2026ನ ಇವರ ಸ್ಕ್ವಾಡ್ ಯಾವ ತರ ಇರುತ್ತೆ ಅಂತೇಳಿ ಈ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಹಾಗೆ ಸ್ಟಾರ್ ಪ್ಲೇಯರ್ ಯಾರು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂಬೈ ಇಂಡಿಯನ್ಸ್ ಟೀಮ್ ಬಂದ್ಬಿಟ್ಟು one of the luckiest team ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ MI ಅಂತ ಹೆಸರು ಇಟ್ಕೊಂಡಿದ್ದ ತಡ ಇವರಿಗೆ ಟ್ರೋಫಿಗಳ ಸುರಿ ಮಳೆನೇ ಆಗ್ತಾ ಇದೆ. ಅದು ಕೂಡ ದೇಶದಲ್ಲಿ ಆಗಲಿ, ಅಂದರೆ ಔಟ್ ಆಫ್ ಕಂಟ್ರಿಯಲ್ಲಿ ಆಗಲಿ ಕೂಡ ಮುಂಬೈ ಇಂಡಿಯನ್ಸ್ಗೆ ಟ್ರೋಫಿಗಳಿಗೆ ಏನು ಕಮ್ಮಿ ಇಲ್ಲ. ಆ್ಯಂಡ್ ಹಾಗೆ ಇವರು WPL ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಂತ ಜಸ್ಟ್ ಅನೌನ್ಸ್ ಮಾಡಿದ ಥರ ಇವ್ರದ್ದು ಕೂಡ ಒಂದು ತಂಡ ಇತ್ತು. ಆ ತಂಡದಲ್ಲಿ ಬಂದ್ಬಿಟ್ಟು ಫಸ್ಟ್ ಸೀಸನ್ನ ವಿನ್ನರ್ ಇವರೇ, ಆ್ಯಂಡ್ ಹಾಗೆ ಥರ್ಡ್ ಸೀಸನ್ನ ಕೂಡ ವಿನ್ನರ್ ಕೂಡ ಇವರೇ ಆಗಿದ್ರು. ಆದರೆ ಈ ಸರಿ ಆಕ್ಷನ್ ಇದ್ದರಿಂದ ಇವರು ತಮ್ಮ ಪ್ರಮುಖ ಐದು ಪ್ಲೇಯರ್ನ ಇಟ್ಕೊಂಡು ಉಳಿದ ಪ್ಲೇಯರ್ನೆಲ್ಲ ಕೈ ಬಿಟ್ಟಿದ್ರು. ಆ್ಯಂಡ್ ಹಾಗೆ ಈ ಸರಿ ಬಂದ್ಬಿಟ್ಟು ಇವರು ಐದು ಪ್ಲೇಯರ್ ಇಟ್ಕೊಂಡು, ಅಂದರೆ ಅವರು ತಮ್ಮ ಕೋರ್ ಟೀಮನ್ನು ಇಟ್ಕೊಂಡು ಉಳಿದ ಪ್ಲೇಯರ್ನ ಕೈ ಬಿಟ್ಟಿದ್ರು. ಹಾಗಾಗಿ ಆಕ್ಷನ್ ಆದ ನಂತರ WPLನ ವುಮೆನ್ಸ್ ಟೀಮ್ ಅಂದರೆ ಮುಂಬೈ ಇಂಡಿಯನ್ಸ್ ಟೀಮ್ ಯಾವ ಥರ ಇದೆ ಅಂತೇಳಿ ಬನ್ನಿ ಈ ವಿಡಿಯೋದಲ್ಲಿ ಪೂರ ನಿಮಗೆ ತಿಳಿಸ್ಕೊಡ್ತೀನಿ. ಮುಂಬೈ ಇಂಡಿಯನ್ಸ್ ಬಂದ್ಬಿಟ್ಟು ತಮ್ಮ ಪ್ರಮುಖ ಐದು ಪ್ಲೇಯರ್ನ, ಅಂದರೆ ಕೋರ್ ಟೀಮ್ನ ಬಂದ್ಬಿಟ್ಟು ಇವರು ಆಲ್ರೆಡಿ ಉಳಿಸ್ಕೊಂಡಿದ್ರು. ಆ ಕೋರ್ ಟೀಮ್ನಲ್ಲಿ ಬಂದ್ಬಿಟ್ಟು ನ್ಯಾಟ್ ಭಟ್, ಅಂದರೆ ಇವರು ಆಸ್ಟ್ರೇಲಿಯನ್ ಪ್ಲೇಯರ್ ಆಗಿರುವಂಥ ಇವರು ಕೂಡ ಆ ಟೀಮ್ನಲ್ಲಿ ಇದ್ದರು. ಆ್ಯಂಡ್ ಹಾಗೆ ಹರ್ಪ್ರೀತ್ ಕೌರ್ ಕೂಡ ಕ್ಯಾಪ್ಟನ್ ಕೂಡ 2 ಪಾಯಿಂಟ್ CRಗೆ ಅವರು ಕೂಡ ಇದ್ದರು. ಆ್ಯಂಡ್ ಹಾಗೆ ಹೀಲಿ ಮ್ಯಾಥ್ಯೂಸ್, ವೆಸ್ಟ್ ಇಂಡೀಸ್ ಪ್ಲೇಯರ್ ಆಗಿರುವಂಥ ಹೀಲಿ ಮ್ಯಾಥ್ಯೂಸ್ ಕೂಡ 1.75 CRಗೆ ಅವ್ರನ್ನು ಕೂಡ ರಿಟರ್ನ್ ಮಾಡ್ಕೊಂಡಿದ್ರು. ಆ್ಯಂಡ್ ಹಾಗೆ ಹನುಮಂತ್ ಕೌರ್ ಕೂಡ ಅವರನ್ನು ಕೂಡ ರಿಟರ್ನ್ ಮಾಡ್ಕೊಂಡಿದ್ರು. ಆ್ಯಂಡ್ ಹಾಗೆ ಇನ್ನೊಬ್ಬರು ಬಂದ್ಬಿಟ್ಟು ಜಿ ಕಮಲ್ಮಿನಿ ಅವ್ರನ್ನು ಕೂಡ ಈ ಸರಿ ಮುಂಬೈ ಇಂಡಿಯನ್ಸ್ ತಮ್ಮ ಕೋರ್ ಟೀಮನ್ನಾಗಿ ರಿಟರ್ನ್ ಲಿಸ್ಟ್ನಲ್ಲಿ ಇಟ್ಕೊಂಡಿತ್ತು. ಆ್ಯಂಡ್ ಹಾಗೆ ಇವಾಗ ಆಕ್ಷನ್ನಲ್ಲಿ ಬೈ ಮಾಡಿರೋ ಪ್ಲೇಯರ್ ಅಂದರೆ ಇವ್ರದ್ದು ಬೆಸ್ಟ್ ಪ್ಲೇಯಿಂಗ್ 11 ಯಾವ ಥರ ಇದೆ ಅಂತೇಳಿ ನೋಡೋಣ ಬನ್ನಿ. ಮುಂಬೈ ಇಂಡಿಯನ್ಸ್ನ ಬೆಸ್ಟ್ ಪ್ಲೇಯಿಂಗ್ 11 ಅಂತಂದರೆ ಅದು ಹೀಲಿ ಮ್ಯಾಥ್ಯೂಸ್ ಅವ್ರ ಜೋಡಿ ಓಪನಿಂಗ್ ಪ್ಲೇಯರ್ ಆಗಿ ಕಲ್ಮಿನಿ ಕಾಮಿನಿ ಅವರು ಕೂಡ ಬರ್ತಾರೆ. ಆ್ಯಂಡ್ ಹಾಗೆ ಆಸ್ಟ್ರೇಲಿಯನ ಆಲ್ರೌಂಡರ್ ಆಗಿರುವಂಥವ್ರು ಕೂಡ ಅವರು ಒನ್ ಡೌನ್ನಲ್ಲಿ ಬರ್ತಾರೆ. ಆ್ಯಂಡ್ ಇಂಡಿಯನ್ ಕ್ಯಾಪ್ಟನ್ ಆಗಿರುವಂಥ ಹರ್ಪ್ರೀತ್ ಕೌರ್ ಬಂದ್ಬಿಟ್ಟು ಫೋರ್ತ್ ಪ್ಲೇಸ್ನಲ್ಲಿ ಬರ್ತಾರೆ. ಆ್ಯಂಡ್ ಹಾಗೆ ಆಸ್ಟ್ರೇಲಿಯನ್ನ ಬ್ಯೂಟಿ ಪ್ಲೇಯರ್ ಆಗಿರುವಂಥ ಅಮೆಲಿ ಕೆರರ್ ಅವರು ಬಂದ್ಬಿಟ್ಟು ಫಿಫ್ತ್ ಪ್ಲೇಸ್ನಲ್ಲಿ ಬರ್ತಾರೆ. ಇವರು ಕೂಡ ಆಲ್ರೌಂಡರ್ ಆಗಿದ್ದಾರೆ. ಆ್ಯಂಡ್ ಹಾಗೆ ಇನ್ನೊಬ್ರು ಬಂದ್ಬಿಟ್ಟು ಪೂನಮ್ ಅವರು, ಅಂದರೆ ಇವರು ಲೋಕಲ್ ಪ್ಲೇಯರ್, ಇವರು ಬಂದ್ಬಿಟ್ಟು ಸಿಕ್ಸ್ ಪ್ಲೇಸ್ನಲ್ಲಿ ಬರ್ತಾರೆ. ಆ್ಯಂಡ್ ಹಾಗೆ ಇನ್ನು ನಾವು ಬಾಲಿಂಗ್ ಕಮ್ ಬ್ಯಾಟಿಂಗ್ ಆಡುವಂಥ ಪ್ಲೇಯರ್ ನೋಡ್ಕೋತ ಹೋದ್ರೆ ಇನ್ನು ಅನ್ಮೋಲ್ಜೋತ್ ಕೌರ್ ಕೂಡ ಇವರು ಬರ್ತಾರೆ. ಆ್ಯಂಡ್ ಹಾಗೆ ಸಂಜೀವನ್ ಅನ್ನುವಂಥ ಈ ಪ್ಲೇಯರು ಕೂಡ ನಮಗೆ ಅಂದರೆ ಬಾಲಿಂಗ್ ಆ್ಯಂಡ್ ಕಮ್ ಬ್ಯಾಟಿಂಗ್ ಲಿಸ್ಟ್ನಲ್ಲಿ ಕೂಡ ಬರ್ತಾರೆ. ಆ್ಯಂಡ್ ಹಾಗೆ ಇನ್ನು ಬಾಲಿಂಗ್ನಲ್ಲಿ ಬಂದ್ಬಿಟ್ಟು ಸಂಸ್ಕೃತಿ ಅವರು ಬರ್ತಾರೆ. ಆ್ಯಂಡ್ ಹಾಗೆ ಸೌತ್ ಆಫ್ರಿಕನ್ ಪ್ಲೇಯರ್ ಆಗಿರುವಂಥ ಶಬೀನಾ ಇಸ್ಮಾಯಿಲ್ ಅವರು ಕೂಡ ಬರ್ತಾರೆ. ಆ್ಯಂಡ್ ಹಾಗೆ ಸೈಕಾ ಇಸ್ಕ್ ಅವರು ಕೂಡ ಬೌಲಿಂಗ್ ಲಿಸ್ಟ್ನಲ್ಲಿ ಬರ್ತಾರೆ. ಇದು ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್ನ 2026ನ ಬೆಸ್ಟ್ 11 ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ತಮ್ಮ 11ನಲ್ಲಿ ಬಂದ್ಬಿಟ್ಟು ಇವ್ರದ್ದು ಬಾಲಿಂಗ್ಗೆ ಹೆವಿ ಸ್ಟ್ರಾಂಗ್ ಆ್ಯಂಡ್ ಆಗಿ ಆಲ್ರೌಂಡರ್ ಪ್ಲೇಯರ್ ತುಂಬ ಜಾಸ್ತಿ ಇರೋದ್ರಿಂದ ಉಳಿದ ಎಲ್ಲ ಟೀಮ್ಗಳಿಗೂ ಟಕ್ಕರ್ ಕೊಡುವಂಥ ಮೇನ್ ಆಲ್ರೌಂಡರ್ ಗನ್ ಪ್ಲೇಯರ್ ಕೂಡ ಇವ್ರ ಹತ್ರ ಇದ್ದಾರೆ. ಆ್ಯಂಡ್ ಹಾಗೆ ಶಬೀನಾ ಇಸ್ಮಾಯಿಲ್ ಮೇನ್ ಬೌಲಿಂಗ್ ಸ್ಟ್ರೆಂತ್ ಆಗಿ ಅವರು ಕೂಡ ಇದ್ದಾರೆ. ಆ್ಯಂಡ್ ಹಾಗೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಸರಿಯ ಮುಂಬೈ ಇಂಡಿಯನ್ಸ್ ಟೀಮ್ ಕೂಡ ಬೆಂಕಿ ಥರ ಇದೆ.